ಅಫಿಷಿಯಲ್ ಆಗಿ ತಮ್ಮ ಫೇಸ್ಬುಕ್ ಪೇಜಲ್ಲಿ ಅನೌನ್ಸ್ ಮಾಡಿದ್ದಾರೆ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು. ಇವತ್ತು ಮಧ್ಯಾಹ್ನ ಅಂದ್ರೆ ಕೆಲವೇ ಹೊತ್ತಿನ ಮುಂಚೆ ಏನಾದರೂ ಇದನ್ನು ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ರು ಮಾಜಿ ಮುಖ್ಯಮಂತ್ರಿಗಳು, ಸೋಮವಾರ ತನಕ, ಮಂಗಳವಾರದಿಂದ ಧರಣಿ ಮಾಡ್ತೀನಿ ಅಂತ ಅವರು ಕೂಡ ಈ ಮೂಲಕ ಕಳಕಳಿ ಮತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ನೀವು ನ್ಯೂಸ್ 18 ಸ್ಕ್ರೀನ್ ನೋಡ್ತಿದ್ದೀರಿ, ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ HD Kumaraswamy ಅವರಿದ್ದಾರೆ. ಸರ್ ನಮಸ್ಕಾರ ಸರ್. ಒಂದ್ ಕಡೆ vidyagama ಸ್ಥಗಿತ ಆಯಿತು, ಮಗದೊಂದು ಕಡೆ ನಿಮ್ಮ ಧರಣಿ ಕೂಡ ಸ್ಥಗಿತ ಆಯಿತು.
ನಮಸ್ಕಾರ ಬ್ರದರ್. ಹೌದು ಬ್ರದರ್, ಈಗ ಸರ್ಕಾರಕ್ಕೆ ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಹಾಂ ಸರ್.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮಾಧ್ಯಮದ ಸ್ನೇಹಿತರಿಗೆ, ತಮ್ಮಗಳಿಗೆ ಹೆಚ್ಚಿನ ನನ್ನ ಇದು ಕೃತಜ್ಞತೆಗಳನ್ನು ಶಿಕ್ಷಕರ ಕುಟುಂಬಗಳ ಪರವಾಗಿ, ಪೋಷಕರ ಕುಟುಂಬಗಳ ಪರವಾಗಿ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ.
ಹ್ಞೂ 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 ಹ್ಞೂ
ಕಳೆದ 2 ದಿನಗಳಿಂದ ಈ ಒಂದು ಕಾರ್ಯಕ್ರಮವನ್ನು ತೆಗಿಬೇಕು ಅಂತೇಳಿ ಇಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ತಾವುಗಳೇನೋ ಅತ್ಯಂತ ವಾಸ್ತವಾಂಶಕ್ಕೆ ಹತ್ತಿರ ಹೋಗಿ ಯಾವ್ಯಾವ ಕುಟುಂಬದ ಸಮಸ್ಯೆಗಳು, ಯಾರ್ಯಾರು ಯಾವ ರೀತಿಯಲ್ಲಿ ನಿಧನ ಹೊಂದಿದ್ರು ಅಂತಕ್ಕಂಥ ಮಾಹಿತಿಗಳನ್ನು ಇಟ್ಟಿದ್ರಿ.
ಹಾಂ ಸರ್. ಹ್ಞೂ
ಇವತ್ತು ಸರ್ಕಾರದ ಗಮನ ಸೆಳೆಯತಕ್ಕಂಥದ್ರಲ್ಲಿ ತಮ್ಮಗಳ ಒಂದು ಕಮಿಟ್ಮೆಂಟ್ ಏನಿತ್ತು ಅದಕ್ಕೆ ನಿಜಕ್ಕೂ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಬೇಕಾಗ್ತದೆ.
ಹ್ಞೂ
ಅಂತಿಮವಾಗಿ ಸರ್ಕಾರ ಇವತ್ತು ಜನಾಭಿಪ್ರಾಯಕ್ಕೆ ಮಣಿದಿರ್ತಕ್ಕಂಥದ್ದೇನಿದೆ ಮತ್ತು ಶಿಕ್ಷಕರ ಒಂದು ಆ ಒಂದು ನೋವಿಗೆ, ಆ ಕುಟುಂಬಗಳ ಪರಿಸ್ಥಿತಿಗಳನ್ನು ಅರಿತು ಈಗಲಾದರೂ ಈ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದು ಉತ್ತಮವಾದಂಥ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅವರು ನಿಜಕ್ಕೂ ಅಭಿನಂದಿಸಬೇಕಾಗುತ್ತದೆ. ಯಾಕೆಂದರೆ ಎಲ್ಲ ಟೈಮಲ್ಲೂ ನಾವು ರಾಜಕೀಯ ಮಾಡಲಿಕ್ಕಾಗೋದಿಲ್ಲ.
ಹಾಂ,
ಇಂಥ ಒಂದು ತೀರ್ಮಾನ ಬಂದಾಗ ನಾವು ಸರ್ಕಾರಕ್ಕೂ ಒಂದು ಒಳ್ಳೆ ಎರಡು ಮೆಚ್ಚುಗೆ ಮಾತಾಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಈ ಕಾನ್ಸೆಪ್ಟ್ ಬಂತಲ್ಲ ಸರ್ ಹಲವಾರು ದಿವಸಗಳ ಹಿಂದೆ, ಅವಾಗಲೇ ನಿಮ್ಗೇನಾದರೂ ಒಂದು ಸಣ್ಣ ಕ್ಲೂ ಅನಿಸ್ತಾ ಇತ್ತಾ, ಒಳ್ಳೆ ಕಾನ್ಸೆಪ್ಟು ಆದರೆ ರಾಂಗ್ ಟೈಮಲ್ಲಿ ಇಂಟ್ರಡ್ಯೂಸ್ ಮಾಡ್ತಿದ್ದಾರೆ, ಬೇಡ ಇದು ಅಂತ ಏನಾದರೂ ಮಾತಾಡಿದ್ರ ಸರ್?
ಹಾಂ, ಇಲ್ಲ, ನನಗೆ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತ ಏನು ಹೊರಟರು, ಕೆಲವೇ ಕೆಲವೇ ದಿನದಲ್ಲಿ ಕೆಲವು ಶಿಕ್ಷಕರೇ ನನ್ನ ಗಮನ ಸೆಳೆದರು.
ಹಾಂ ಸರ್. ಹಾಂ ಸರ್. ಹಾಂ.
ಅವರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳಿಲ್ಲ, ಸರ್ಕಾರದಿಂದ ಯಾವುದೇ ರೀತಿಯ ಇನ್ಫ್ರಾಸ್ಟ್ರಕ್ಚರ್ಗಳಿರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಆದರೂ ಸಹ ಸರ್ಕಾರದ ಬಲವಂತಕ್ಕೆ ಅವರು ಸಂಬಳ ಕೊಡೋದಿಲ್ಲ, ನಿಮಗೆ ಎಲ್ಲ ರೀತಿಯ ಸರ್ಕಾರದ ಏನಿದೆ ನೆರವುಗಳು ಅದೆಲ್ಲ ನಿಲ್ಲಿಸ್ತೀವಿ ಅಂತ ಹೇಳಿ ಹೆದರಿಸಿ ಅವ್ರ ಕೈಲಿ ಕೆಲಸ ಮಾಡಿಸ್ತಾ ಇದ್ರು.
ಹ್ಞೂ ಸವಲತ್ತುಗಳೇನಿದೆ? ಹ್ಞೂ ಹ್ಞೂ ಹ್ಞೂ
ಸವಲತ್ತುಗಳೇನು ಕೊಡ್ತಿದ್ರು ಅವ್ರಿಗೇನು ಸಂಬಳದ ಜೊತೆಗೆ ಅವ್ರಿಗೇನೋ ಬೇರೆ ಬೇರೆ ಕೆಲವು ಇರುತ್ತಲ್ಲ, ಅದನ್ನು ಹೆದರಿಸಿ ಅವರಿಗೆ ಎಲ್ಲ ನಿಲ್ಲಿಸ್ಬಿಡ್ತೀವಿ, ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿ ಅವ್ರಿಗೆ ಹೆದರಿಸಿ ಕೆಲಸ ಮಾಡಿಸ್ತಾ ಇದ್ರು.
ಹೌದು. ಹ್ಞೂ ಹ್ಞೂ
ಆದರೆ ಈ ಕಾರ್ಯಕ್ರಮನ ಮಾಡಿದ್ದು ಉತ್ತಮ ಒಳ್ಳೆಯ ಒಂದು ದೃಷ್ಟಿಯಿಂದಲೇ ಮಾಡಿರ್ಬೋದು.
ಹ್ಞೂ
ನಾನು ಶಿಕ್ಷಣ ಸಚಿವರ ಬಗ್ಗೆ ಕೇವಲವಾಗಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಒಳ್ಳೆ ದೃಷ್ಟಿಯಿಂದಲೇ ಮಾಡಿರ್ಬೋದು, ಆದರೆ ಮಾಡೋದಕ್ಕಿಂತ ಮುಂಚೆ ಸಾಧಕ ಬಾಧಕಗಳು, ಇನ್ಫ್ರಾಸ್ಟ್ರಕ್ಚರ್ ಏನು ಬಿಲ್ಡಪ್ ಮಾಡಬೇಕಾಗಿತ್ತು, ಮೂಲಭೂತ ಸೌಕರ್ಯಗಳು, ಅದಕ್ಕೆ ಯೋಚನೆ ಮಾಡಲಿಲ್ಲ. ಯಾವುದೋ ದೇವಸ್ಥಾನದ ಮುಂದೆ ಪಾಠ ಮಾಡಿ ಅಂತ ಹೇಳೋದು, ಯಾವುದೋ ಒಂದು ಖಾಲಿ ಜಾಗದಲ್ಲಿ ಪಾಠ ಮಾಡಿ, ವಟಾರದಲ್ಲಿ ಪಾಠ ಮಾಡಿ ಅಂತ ಹೇಳೋದೇನಿದೆ, ಯಾವುದೇ ರೀತಿಯ ಒಂದು ಸ್ಯಾನಿಟೈಸರ್ ಇಟ್ಟಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ.
ಹಾ
ಅದಕ್ಕೆ ನಿಮ್ಗೆ ಹೇಳಿದೆ, ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ಅವರು ಮಾಡಿದಂಥ ಕಾರ್ಯಕ್ರಮ ಒಳ್ಳೆಯದಿದ್ದರೂ ಅದು ಮಕ್ಕಳ ಮೇಲೆ ಮತ್ತು ಶಿಕ್ಷಕರ ಮೇಲೆ ಅನಾಹುತ ಆಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಯಿತು.
ಹ್ಮ್
ಇದು ಇಲ್ಲಿರ್ತಕ್ಕಂಥ ಆತಂಕ ಎಲ್ಲರಲ್ಲೂ.
ಸಾಧಕ ಬಾಧಕಗಳ ಚರ್ಚೆ ಎಲ್ಲರ ಜೊತೆ ಕೂಡ ಡಿಸ್ಕಸ್ ಮಾಡಿ ಒಂದು ಒಪಿನಿಯನ್ ಪಡ್ಕೊಂಡಿದ್ದು ನಾವು ಮಾಡ್ತೀವಿ ಅಂತೆಲ್ಲ ಹೇಳ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ಏನಾದರೂ ನಿಮ್ಮ ಜೊತೆ ಮಾತಾಡಿದ್ದುಂಟಾ ಸರ್?
ಇಲ್ಲ, ನನ್ನ ಜೊತೆನಲ್ಲಿ ಇಲ್ಲಿವರೆಗೆ ಮಾತಾಡಿಲ್ಲ.
ಹ್ಮ್ ಹ್ಮ್ ಸೊ ನೀವು ಕೂಡ ನಿಮಗೆ ಎಷ್ಟೊಂದು ಕಂಪ್ಲೇಂಟ್ಸ್ಗಳು ಬಂದಾಗ ಅಥವಾ ಹಿಂಗೆ ತೊಂದರೆ ಆಗ್ತಾ ಇದೆ ಶಿಕ್ಷಕರಿಗೆ, ಎಲ್ಲೋ ಇದು ಮಿತಿ ಮೀರ್ಬಿಟ್ರೆ ಪ್ರಾಣಾಪಾಯ ಆಗೋಗುತ್ತೆ ಅನ್ನುವ ಒಂದು ಕಾಳಜಿಯನ್ನ ನೀವು ಕೂಡ ಫೋನ್ ಮಾಡಿ ಏನಾದರೂ ಹೇಳಿದ್ದುಂಟಾ ಸರ್?
ಅದು ಅವ್ರಿಗೆ ಯಾರು ಐಡಿಯಾಸ್ ಕೊಟ್ಟರು? ಇಲ್ಲ, ನಾನು ಅಧಿಕಾರಿಗಳಿಗೆ ಮುಖ್ಯ ಕಾರ್ಯದರ್ಶಿಗಳ ಮಟ್ಟದವರೆಗೂ ಮಾತನಾಡಿದ್ದೇನೆ.
ಹ್ಮ್ ಹಾ
ಯಾರು ಈ ಥರ ಎಲ್ಲ ಒಂದು ರೀತಿ ಅವೈಜ್ಞಾನಿಕವಾಗಿ ಇಂಥ ಸಲಹೆಗಳನ್ನು ಕೊಡ್ತಾ ಇದ್ದಾರೆ, ಈ ಥರ ಸಮಸ್ಯೆಗಳಿದೆ, ಅದನ್ನು ಸರಿಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಕ್ರಮ ತಗೊಳ್ಳಿ ಅಂತಕ್ಕಂಥದ್ದನ್ನು ಗಮನ ಸೆಳೆದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆದರೆ ಯಾರೂ ಇದನ್ನು ಸೀರಿಯಸ್ ಆಗಿ ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ.
ಸರ್, ಇಡೀ ಕಾನ್ಸೆಪ್ಟ್ ಮತ್ತು ಇದರ ಅನುಷ್ಠಾನವನ್ನು ನೋಡ್ತಿರ್ಬೇಕಾದ್ರೆ ತುಂಬಾ ಜನರಿಗೆ ರಾಜ್ಯದಲ್ಲಿ ಬರುವಂತ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, is it necessary, ಇವಾಗ ಈ ಸಂದರ್ಭದಲ್ಲಿ ಇದರ ಅನಿವಾರ್ಯತೆ ಇತ್ತ ಅಂತ. ಇದಕ್ಕೆ ನಿಮ್ಮ ಉತ್ತರ ಏನು ಸರ್?
ಇವತ್ತು ಇಂಥ ಪರಿಸ್ಥಿತಿಯಲ್ಲಿ ಇಂಥ ಅನಿವಾರ್ಯತೆ ಇರಲಿಲ್ಲ ಬರ್ತಾರೆ ನನ್ನ ಅಭಿಪ್ರಾಯದಲ್ಲಿ.
ಹಾ
ಏಕೆಂದರೆ ಪ್ರತಿದಿನ ಗ್ರಾಫ್ ಏರ್ತಾ ಇದೆ, ಪರ್ಸೆಂಟೇಜ್ ಬೇರೆ ವಿಷಯ, ಆದರೆ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ, ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ರಾಜ್ಯ ದೇಶದಲ್ಲೇ ಎರಡನೇ ಸ್ಥಾನಕ್ಕೆ ಬಂದುಬಿಟ್ಟಿದ್ದೀವಿ.
ಹೌದು, ಪ್ರಪಂಚದಲ್ಲಿ.
ಅದರಲ್ಲೂ ಬೆಂಗಳೂರು ನಗರ ಇವತ್ತು 5,000 ಗಡಿ ದಾಟ್ಬಿಟ್ಟಿದೆ ಪ್ರತಿದಿನ.
ಹ್ಮ್ ಹ್ಮ್
ಅದರಿಂದ ಇಂಥ ಪರಿಸ್ಥಿತಿನಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾದದ್ದು ನಮ್ಮ ಕರ್ತವ್ಯ ಇದೆ.
ಹ್ಮ್ ಹ್ಮ್
ನಾನು ಅದನ್ನು ತಪ್ಪು ಅಂತ ಹೇಳಲ್ಲ, ಆದರೆ ಶಿಕ್ಷಣ ಕೊಡ್ತಕ್ಕಂಥ ಹೆಸರಿನಲ್ಲಿ ಮಕ್ಕಳ ಜೀವ, ಪೋಷಕರ ಆತಂಕ ಮತ್ತು ಶಿಕ್ಷಕರ ಜೀವ ತೆಗೀತಕ್ಕಂಥ ವಾತಾವರಣ ನಿರ್ಮಾಣ ಆಗಬಾರ್ದು.
ಹ್ಮ್ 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 ಪ್ರೈವೇಟ್ ಅಂದರೆ ಖಾಸಗಿ ಶಾಲೆಯವರೇನೋ ಆನ್ಲೈನ್ ಕ್ಲಾಸಸ್ ಮಾಡಿಬಿಡ್ತಾರೆ, ಒಂದಷ್ಟು ಪರಿಕರಗಳನ್ನು ಖಾಸಗಿ ಶಾಲೆಯಲ್ಲಿ ಸೇರಿಸುವಂಥ ಪೋಷಕರು ತಗೊಟ್ಬಿಡ್ತಾರೆ, ಅವ್ರಿಗೇನೋ ನಡೆದು ಹೋಗುತ್ತೆ. ಸರ್ಕಾರಿ ಶಾಲೆಯಲ್ಲಿರುವಂಥ ಮಕ್ಕಳು, ಮಧ್ಯಮ ವರ್ಗದವರು, ಬಡ ಮಧ್ಯಮ ವರ್ಗದವರು, ಅವ್ರಿಗೆಲ್ಲ ಹಾಗಿದ್ರೆ ಬೇರೆ ಬೇರೆ ಆಪ್ಷನ್ ಇತ್ತ ಸರ್ಕಾರದತ್ತ, ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಏನಾದರೂ ಅನ್ಸುತ್ತಾ ಸರ್ ನಿಮಗೆ?
ಇಲ್ಲ, ಇಲ್ಲಿ ಸರ್ಕಾರವೂ ಸಹ ಇವತ್ತಿನ ನಮ್ಮ ಒಂದು ಏನೊಂದು ಮಾಹಿತಿ ತಂತ್ರಜ್ಞಾನದಲ್ಲಿ ನಾವು ದಾಪುಗಾಲು ಹಾಕಿದ್ದೇವೆ.
ಹಾಂ ಸರ್.
ಬಹುಶಃ ಇಂಥ ಸಂದರ್ಭದಲ್ಲಿ ಏನು ಖಾಸಗಿಯವರು ಆನ್ಲೈನ್ನಲ್ಲಿ ಕೋಚಿಂಗ್ ಕೊಡ್ತಾ ಇರತಕ್ಕಂಥದ್ದಿದೆ, ಅದೇ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲೂ ಕೊಡ್ತಕ್ಕಂಥದ್ದಕ್ಕೆ ಸ್ವಲ್ಪ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರೆ ಚೆನ್ನಾಗಿತ್ತು.
ಹಾಂ ಸರ್. ಹಾಂ.
ನನ್ನ ಅಭಿಪ್ರಾಯದಲ್ಲಿ ಇದಕ್ಕೆ ಬೇಕಾದಷ್ಟು ಕಂಪ್ನಿಗಳಿದ್ದಾವೆ, ಮಾಡೋರು ತಕ್ಷಣ ಇಮ್ಮಿಡಿಯೇಟಾಗಿ ಇದೇನು ಸಮಯ ದೊಡ್ಡ ಸಮಯ ಬೇಕಾಗಿಲ್ಲ, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದರೆ ಸರ್ಕಾರದಿಂದ ಸರ್ಕಾರಿ ಶಾಲೆಗಳಲ್ಲೂ ಇದೇ ರೀತಿಯ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿದೆ.
ಹ್ಞೂ ಹ್ಞೂ
ಆದರೆ ಇದು ಒಂದು ವರ್ಷ ನಾನು ಸರ್ಕಾರಕ್ಕೆ ಮನವಿ ಮಾಡೋದು, 1ನೇ ತರಗತಿಯಿಂದ 8, 9ನೇ ತರಗತಿವರೆಗೆ ಅವರ ಹಿಂದಿನ ಎಕ್ಸಾಮ್ಗಳ
ಹ್ಞೂ ಹ್ಞೂ ನೀವು ಮಾಜಿ ಮುಖ್ಯಮಂತ್ರಿಗಳು ಅಖಾಡಕ್ಕಿಳಿದ್ರಿ, ಧರಣಿ ಘೋಷಣೆ ಮಾಡಿದ್ರಿ, ಇನ್ನೆಲ್ಲ ಅತಿರೇಕಕ್ಕೆ ಹೋಗುತ್ತೆ ಅಂತ ಸರ್ಕಾರಕ್ಕೆ ಅನ್ನಿಸ್ತು, ಈಗ ಅದನ್ನು ಸ್ಥಗಿತಗೊಳಿಸಿದ್ದಾರೆ. ನನ್ನ ಪ್ರಶ್ನೆ, ಜಗತ್ತಿಗೆ ಗೊತ್ತಾಗುವ ಈ ಸೂಕ್ಷ್ಮತೆ ಸರ್ಕಾರಕ್ಕೆ ಯಾಕಷ್ಟು ಬೇಗ ಅರಿವಾಗಲ್ಲ? ಸರ್ಕಾರ ಏನು ಆಲೋಚನೆ ಮಾಡ್ತಿರ್ತಾರೆ? ಎಲ್ಲಿ ಎಡವುತ್ತಾ ಇದೆ ಸರ್ಕಾರ? ನಿಮ್ಮ ಅನಿಸಿಕೆ ಏನು ಸರ್?
ಇಲ್ಲ, ಇಲ್ಲಿ ಈ ಕೆಲವು ಇಂಥ ತೀರ್ಮಾನಗಳನ್ನು ಯಾರೋ ಕೆಲವು ಅಧಿಕಾರಿಗಳು ಹೇಳ್ತಾರೋ ಯಾರೋ ಶಿಕ್ಷಣ ತಜ್ಞರು ಅಂತ ಹೇಳಿದ್ರೋ ಗೊತ್ತಿಲ್ಲ.
ಹಾಂ ಸರ್.
ನೋಡಿ, ಈಗ ಅಮೇರಿಕಾದಲ್ಲೇ ತಾವುಗಳೇ ಮಾಹಿತಿ ಇಟ್ಟಿದ್ದೀರಿ, ಈ ಶಾಲಾ ಇದನ್ನು ಎಜುಕೇಷನ್ ಸಿಸ್ಟಮ್ ಪ್ರಾರಂಭ ಆದ ಮೇಲೆ ಇನ್ನೂ ಅದರ ಕೋವಿಡ್ನ ಅನಾಹುತ ದೊಡ್ಡ ಮಟ್ಟದಲ್ಲಿ ಆಯಿತು ಅಂತಕ್ಕಂಥದ್ದನ್ನು ಅಮೇರಿಕಾದಂಥ ದೇಶದಲ್ಲೇ ಆಯಿತು ಅಂತ ಹೇಳಿ ಮಾಧ್ಯಮಗಳಲ್ಲಿ ಬಂತು.
ಹಾಂ ಸರ್. ಹಾಂ. ಹ್ಞೂ
ಇವತ್ತು ಎಲ್ರಿಗೂ ಗೊತ್ತಿದೆ, ಹಲವಾರು ಜನ ಇದಕ್ಕೆ ಸಂಬಂಧಪಟ್ಟವ್ರು ಹೇಳ್ತಾರೆ ಇದು ಇನ್ನೂ ಹೆಚ್ಚಿಗೆ ಆಗ್ತಕ್ಕಂಥ ದಿನಗಳಿದೆ, ಎಚ್ಚರಿಕೆಯಿಂದಿರಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಎಲ್ಲಿಯವರೆಗೆ ನಾವು ವ್ಯಾಕ್ಸಿನ್ನ ಕಂಡುಹಿಡಿದು ಆ ವ್ಯಾಕ್ಸಿನ್ನ ಪ್ರತಿಯೊಬ್ಬರಿಗೆ ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಆಗೋವರೆಗೆ ಸರ್ಕಾರ ಯಾವುದೇ ಒಂದು ನಿರ್ಧಾರ ಮಾಡಬೇಕಾದರೂ ಅದರಿಂದ ಆಗ್ತಕ್ಕಂಥ ಅನಾಹುತಗಳೇನು, ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡ್ಬೋದು, ಇದೆಲ್ಲ ಲೆಕ್ಕಾಚಾರ ಮಾಡಿ ಸಾಧಕ ಬಾಧಕಗಳನ್ನ ಸರ್ಕಾರ ತೀರ್ಮಾನ ಮಾಡಬೇಕು.
ಹ್ಞೂ
ಏಕಾಏಕಿ ಯಾರೋ ಏನೋ ಒಂದು ಹೇಳಿದ್ರು ಅಂತ ಹೇಳಿ ತೀರ್ಮಾನ ಮಾಡ್ತಕ್ಕಂಥದ್ದಲ್ಲ ದಿಢೀರ್ನೆ. ಅದಕ್ಕೆ ಈಗಲಾದರೂ ಸರ್ಕಾರ ಹಿಂದೆ ಹಲವಾರು ರೀತಿಯ ಕೆಲವು ನಿರ್ಧಾರಗಳನ್ನೇನು ಮಾಡಿದ್ರು.
ಅಫ್ಕೋರ್ಸ್ ಹಳ್ಳಿ ಗಾಡಿನ ಭಾಗ. ಹಾಂ ಸರ್. ಹಾಂ sir, please go ahead sir.
ಹೇಳಿ ಹೇಳಿ.
ಇಲ್ಲ, ಗೋ ಹೆಡ್ ಸರ್. ಇನ್ನು ಹಳೆಯ ನಿರ್ಧಾರಗಳ ಬಗ್ಗೆ ಮಾತಾಡ್ತಿದ್ರಿ.
ಈಗ ಸರ್ಕಾರ
ಹಾಂ ಸರ್.
ಹಿಂದಿನ ಕೆಲವು ನಿರ್ಧಾರಗಳು ಸಹ ಒಂದು ರೀತಿ ಜನಗಳಿಗೆ ಪ್ರಹಸನಕ್ಕಾಗೋಯ್ತು, ಇದಾಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಹಿಂದಿನ ಕೆಲವು ನಿರ್ಧಾರಗಳಲ್ಲೂ ಇದೇ ರೀತಿಯಲ್ಲಿ ಸರ್ಕಾರದ ನಡವಳಿಕೆ ಬಗ್ಗೆ ಯಾವ ಒಂದು ರೀತಿಯ ಒಂದು ಟೀಕೆ ಟಿಪ್ಪಣಿಗಳು ಬಂತು, ಅದನ್ನು ಗಮನದಲ್ಲಿಟ್ಕೊಂಡು ಮತ್ತೆ ಮತ್ತೆ ಪುನಃ ಪುನಃ ತಪ್ಪುಗಳು ಮಾಡ್ಕೋಬಾರ್ದು ಅನ್ನೋದು ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಹ್ಞೂ ಹ್ಞೂ ಅಲ್ಲ, ಮಕ್ಕಳ ವಿಚಾರದಲ್ಲಂತೂ ತುಂಬ ದೊಡ್ಡ ಮಟ್ಟದ ಸೂಕ್ಷ್ಮತೆ ಇಟ್ಕೊಳ್ಳೇಬೇಕು. ಪೋಷಕರು ಇವಾಗ ಕಳಿಸ್ಕೊಡೋಕೆ ರೆಡಿಯಾಗಿಲ್ಲ. ಇನ್ನು ಒಂದು ಕಡೆ ಈ ವಠಾರ ಅನ್ನೋ ಕಾನ್ಸೆಪ್ಟ್ vidyagama, ಇನ್ನೊಂದು ಕಡೆ ಸ್ಕೂಲ್ ಓಪನ್ ಮಾಡ್ಬೋದು ರೆಗ್ಯುಲರ್ ಆಗಿ ಒಂದಷ್ಟು ನಿಯಮ ಇಟ್ಕೊಂಡು ಅಂತ.
ಹೌದು,
Is it possible? Practical ಆಗೋದು ಪಾಸಿಬಿಲಿಟಿ ಇದೆಯಾ ಸರ್ ಇವಾಗ?
ಈಗ ನೋಡಿ, ನೀವು ವಟಾರದ ಬಗ್ಗೆ ಚರ್ಚೆ ಮಾಡೋದಾದರೆ ಬಹುಶಃ ಉತ್ತರ ಕರ್ನಾಟಕದ ಭಾಗದಲ್ಲಿ ಹಲವಾರು ನೀವು ಹೇಳಿದಂಥ ರೀತಿಯಲ್ಲಿ ಕೆಲವು 10-20 ಕುಟುಂಬಗಳಿರ್ತಕ್ಕಂಥ ವಟಾರಗಳಿದ್ದಾವೆ.
ಹ್ಮ್ ಹಾಂ ಸರ್, ಹೌದು.
ಅಲ್ಲಿ ಕ್ಲೀನ್ಲಿನೆಸ್ ಇರಲ್ಲ, ನೀರಲ್ಲೇ ಕೊಳಚೆ ನೀರು ಹರಿತಾ ಇರ್ತದೆ, ಯಾವುದೇ ರೀತಿಯ ಒಂದು ಸೌಲಭ್ಯಗಳಿರೋದಿಲ್ಲ.
ಹ್ಮ್
ಈಗ ನೀವು ಅಂಥ ಕಡೆ ಮಕ್ಕಳನ್ನು ಕೂರಿಸ್ಕೊಂಡ್ಬಿಟ್ಟು ಅವರಿಗೆ ಸ್ಯಾನಿಟೈಸೇಷನ್ ಇರೋದಿಲ್ಲ, ಅವರಿಗೆ ಮಾಸ್ಕ್ ಇರೋದಿಲ್ಲ, ಕುಡಿಯೋ ನೀರು ಇರೋದಿಲ್ಲ.
ಹ್ಮ್ ಹ್ಮ್ ಹೌದು.
ನೀವು ಅಂಥ ಜಾಗದಲ್ಲಿ ಮಕ್ಕಳಿಗೆ ಪಾಠ ಹೇಳಲಿಕ್ಕೆ ಹೋದರೆ ಪರಿಸ್ಥಿತಿಗಳೇನಾಗ್ತದೆ, ಅದರ ಪರಿಣಾಮ ಏನಾಗ್ತದೆ?
ಹ್ಮ್ ಸರ್, ನಿಮ್ಮ ಗಮನಕ್ಕೆ ಸರ್, ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ಒಬ್ಬರು ಟೀಚರ್ ಫೋನ್ ಮಾಡ್ಬೇಕಾದ್ರೆ ಮಾತಾಡ್ತಿದ್ರು ಸರ್, ನಾವೇ ಸ್ಯಾನಿಟೈಸೇಷನ್ ತಗೊಂಡೋಗ್ಬೇಕು, ಮಕ್ಕಳಿಗೆ ನಾವೇ ಕೊಡಬೇಕು, ನಮ್ಮ ದುಡ್ಡು ಖರ್ಚು ಮಾಡಬೇಕು, ಕಷ್ಟ ಆಗಿತ್ರಿ ಸರ್ ಅಂತ ಉತ್ತರ ಕರ್ನಾಟಕದ ಭಾಗದ ಒಬ್ಬರು ಲೇಡಿ ಟೀಚರ್ ಫೋನ್ ಮಾಡೋದು ಹೇಳ್ತಿದ್ರು.
ಆ ದೃಷ್ಟಿಯಿಂದಲೇ ಈ ಕಾನ್ಸೆಪ್ಟು ಇವತ್ತಿಗೆ ಸ್ವಲ್ಪ ಇಲ್ಲ, ಅದಕ್ಕೋಸ್ಕರಲೇ ಹೇಳಿದೆ, ಸರ್ಕಾರದಿಂದ ಯಾವುದೇ ರೀತಿಯ ಅವರಿಗೆ ನೆರವಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಏಕಾಏಕಿ ಈ ಥರ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ರೆ ಇವತ್ತು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ? ನಾವು ಅವ್ರ ಜೊತೆ ಜೀವದ ಜೊತೆ ಯಾರೇ ಆಗಲಿ ಚೆಲ್ಲಾಟ ಆಡಬಾರ್ದು.
Definitely yes.
ಒಂದು ಸರ್ಕಾರದ ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಜೀವದ ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ. ಅದರಲ್ಲಿ ನಾವು ಚೆಲ್ಲಾಟ ಆಡಬಾರ್ದು ಅನ್ನೋದೇ ನನ್ನ ಡಿಮ್ಯಾಂಡು ಸರ್ಕಾರಕ್ಕೆ ಈಗಲೂ ಹೇಳ್ತಕ್ಕಂಥದ್ದು.
ಈ ಕರೋನಾ ಸಂದರ್ಭದಲ್ಲಿ ಸರ್ಕಾರ ಸಮರ್ಪಕವಾಗಿ ಎಲ್ಲವನ್ನು ಕೂಡ ಎದುರಿಸೋದಕ್ಕೆ ನಾವು ಸಜ್ಜಾಗಿದ್ದೀವಿ, ನಾವು ರೆಡಿ ಆಗಿದ್ದೀವಿ, ಟೀಮ್ ರೆಡಿ ಇದೆ, ಯಾವುದೇ ರೀತಿಯ ಕೊರತೆ ಇಲ್ಲ.
ನೀವು ಏನೇ ತೀರ್ಮಾನ ಮಾಡಿದ್ರು ವಾಸ್ತವಾಂಶ
ಈ ಎಲ್ಲ ಸ್ಟೇಟ್ಮೆಂಟ್ಗೂ ಈಗ ನಾವು ಕಾಣಿಸ್ತಾ ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆಯಲ್ಲ ಸರ್?
ಇಲ್ಲ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಸರ್ಕಾರ ಮಾಧ್ಯಮದ ಸ್ನೇಹಿತರ ಮುಂದೆ ಕೊಟ್ಟಂಥ ಹೇಳಿಕೆಗಳಿಗೂ ಇಂಪ್ಲಿಮೆಂಟೇಷನ್ ಮಾಡ್ತಕ್ಕಂಥದ್ರಲ್ಲಿ ಆಗಿರ್ತಕ್ಕಂಥ ವೈಫಲ್ಯಗಳು ದೊಡ್ಡ ಮಟ್ಟದಲ್ಲಿದೆ.
ಹ್ಮ್ ಹ್ಮ್
ಬರೀ ಹೇಳಿಕೆಗೆ ಸೀಮಿತವಾಗಬೇಡಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಮ್ ಹ್ಮ್
ಸರ್ಕಾರ ಸರಿಯಾದ ರೀತಿ ನೀವು ಕೆಲಸ ನಿರ್ವಹಣೆ ಮಾಡಿದ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಸರ್ಕಾರಕ್ಕೆ ಅಸಾಧ್ಯ ಅನ್ನೋದಿಲ್ಲ.
ಹ್ಮ್
ಆದರೆ ಆ ಕಾರ್ಯಕ್ರಮವನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಾವು ಪ್ರಾಕ್ಟಿಕಲ್ ಥಿಯರಿಟಿಕಲಿ ಚರ್ಚೆ ಏನು ಮಾಡ್ತೀವಿ, ಮಾತನಾಡ್ತೀವಿ, ಅದನ್ನು ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ನಮ್ಮಲ್ಲಿ ಆ ಒಂದು ಸರಿಯಾದ ರೀತಿಯ ನಿರ್ಣಯಗಳಿರಬೇಕಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ಪಾರದರ್ಶಕತೆ ಇರಬೇಕು. ಆ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನಕ್ಕೆ ತರಬೇಕಾದ್ರೆ ಆ ಪಾರದರ್ಶಕತೆಯಲ್ಲಿ ಲೋಪ ಆದರೆ ಸಾರ್ವಜನಿಕವಾದಂಥ ದುಡ್ಡನ್ನ ನಾವು ಯಾವ್ಯಾವುದಕ್ಕೂ ಬೇರೆ ಬೇರೆ ರೀತಿ ದುರ್ಬಳಕೆ ಆಗ್ತದೆ ಅನ್ನೋದು ನಮ್ಮೆಲ್ಲರ ಅನುಭವ ಇರ್ತಕ್ಕಂಥದ್ದು. ಅದರಿಂದ ಎಚ್ಚರಿಕೆಯಿಂದ ಕೆಲವು ತೀರ್ಮಾನಗಳನ್ನು ಮಾಡಬೇಕಾಗುತ್ತೆ ಅನ್ನೋದು ನಾನು ಸರ್ಕಾರಕ್ಕೆ ಈಗಲೂ ಸಹ ಆ ಸಲಹೆ ಕೊಡ್ತೇನೆ ಪ್ರಮುಖವಾಗಿ.
ಸರ್, ಇಷ್ಟು ತಿಂಗಳ ನಿಮ್ಮ ಅಬ್ಸರ್ವೇಷನ್ ಏನಿದೆ? ಜಾಗತಿಕ ಮಟ್ಟದಲ್ಲಿ ಈ ಕರೋನಾ ವೈರಸ್ ಎಲ್ಲರನ್ನೂ ಕಾಡ್ಬಿಟ್ಟಿದೆ, ಅನುಮಾನ ಇಲ್ಲ. ನಿಮಗೆ ನಿಜವಾಗ್ಲೂ ಅನ್ಸುತ್ತಾ ಸರ್ಕಾರ ಇದನ್ನ ಆನ್ ಪ್ರಯಾರಿಟಿ ಟ್ರೀಟ್ ಮಾಡ್ತಾ ಇದೆ, ಬೇರೆದೆಲ್ಲ ಪಕ್ಕಕ್ಕಿಟ್ಟು ಇದನ್ನ ಸಮಗ್ರವಾಗಿ ಇದನ್ನ ಕಟ್ನಿಟ್ ಮಾಡೋದಕ್ಕೆ ಎಲ್ಲ ರೀತಿಯ ಕ್ರಮ ತೆಗೆದುಕೊಳ್ತಿದ್ದಾರೆ? ಟಾಪ್ 3 ನೀವು ಅಬ್ಸರ್ವ್ ಮಾಡಿರೋ ಹಾಗೆ ಇದು ಸರಿ ಮಾಡ್ಕೋಬೇಕು ಸರ್ಕಾರ ಇಮಿಡಿಯೇಟ್ ಆಗಿ, ಸೊ that ಚೆನ್ನಾಗಾಗುತ್ತೆ ಎಲ್ಲ ಅಂತ ನೀವು ಸಜೆಷನ್ ಕೊಡೋದಾದ್ರೆ ಏನು ಕೊಡ್ತೀರಾ ಸರ್?
ನನ್ನ ಅಭಿಪ್ರಾಯದ ನನ್ನ ಅಭಿಪ್ರಾಯದಲ್ಲಿ ಸರ್ಕಾರ ಪ್ರಾರಂಭಿಕ ಹಂತದಲ್ಲಿ ತೋರಿಸಿದಂಥ ಆ ಒಂದು ಕಾಳಜಿ ಏನಿತ್ತು, ಆ ವೇಗ ಏನಿತ್ತು, ಹಂತ ಹಂತವಾಗಿ ಅದನ್ನು ಸೈಡ್ ಲೈನಿಗೆ ತರತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗೋಯ್ತು.
ಹಾಂ ಸರ್, ಹಾಂ ಸರ್, ಹ್ಞೂ ಓ
ಎಲ್ಲ ಒಂದು ಕಡೆ ಬೇರೆ ಬೇರೆ ರೀತಿಯ ಲೋಪಗಳಿಗೆ ಸಾರ್ವಜನಿಕರಿಗೆ ಒಂದು ವಿಶ್ವಾಸ ಮೂಡಿಸ್ತಕ್ಕಂಥದ್ರಲ್ಲಿ ಮತ್ತು ಸಾರ್ವಜನಿಕರನ್ನು ನಾವು ಏನು ತಿಳುವಳಿಕೆ ಮೂಡಿಸಿ ಅವರಲ್ಲಿ ಒಂದು ಎಜುಕೇಟ್ ಮಾಡಬೇಕಾಗಿತ್ತು, ಅಂಥ ಕೆಲವು ವಿಷಯಗಳಲ್ಲಿ ಎಡವಿದ್ದೇವೆ ನಾವು.
ಹ್ಞೂ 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 ಹ್ಞೂ
ನಂತರ ಸರ್ಕಾರದ ಕೆಲವು ನೆರವುಗಳನ್ನು ಕೊಡ್ತಕ್ಕಂಥ ಇಶ್ಯೂನಲ್ಲೂ ಇವತ್ತು ಸರ್ಕಾರಕ್ಕೆ ಒಳ್ಳೆಯ ಉದ್ದೇಶ ಇದ್ದರೂ ಮಾಡಬೇಕು ಅಂತಕ್ಕಂಥದ್ದು ಕೆಲವರಲ್ಲಾದರೂ, ಆದರೆ ಜನರಲ್ಲಿ ಅದು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆಗ್ತಕ್ಕಂಥದ್ರಲ್ಲಿ ಫೇಲ್ಯೂರ್ ಆಗಿದೆ.
ಹ್ಞೂ ಹ್ಞೂ ಸರ್, ನೀವು ಆಡಳಿತ ಕೂಡ ನಡೆಸಿದವರು, ಪ್ರತಿಪಕ್ಷದಲ್ಲಿ ಕೂಡ ಕೂತಿರೋರು. ಇಂತಹ ಪ್ಯಾಂಡಮಿಕ್ ಸಿಚುವೇಶನ್ಗಳಲ್ಲಿ ಪ್ರತಿಪಕ್ಷದವರ ಪಾತ್ರ ಕೂಡ ತುಂಬ ದೊಡ್ಡದಿರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಅರಿವಿದೆ. ಹಾಗಾಗಿನೇ ಈ ಕ್ವಶನ್ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಇಂತಹ ಸಂದರ್ಭದಲ್ಲಿ ಆಯ್ತಪ್ಪ, ಆಡಳಿತ ಪಕ್ಷದವರು ಏನೋ ತಪ್ಪು ಮಾಡ್ತಿದ್ದಾರೆ ಅಂದಾಗ ಪ್ರತಿಪಕ್ಷದವರ ಪಾತ್ರ ಕಿವಿ ಹಿಂಡೋದು, ಸರಿ ಮಾಡಿಸೋದು, ಈ ಜವಾಬ್ದಾರಿ ಅಂತೂ ಎಲ್ಲರ ಮೇಲೆ ಇದ್ದೇ ಇರುತ್ತೆ. ಅಕಾರ್ಡಿಂಗ್ ಟು you, ನಿಮ್ಮ ಪ್ರಕಾರ ಕಾಂಗ್ರೆಸ್ ಅದನ್ನ ಫುಲ್ಫಿಲ್ ಮಾಡಿದ್ಯಾ? ಅವ್ರ ಆ ಥರ ನಡ್ಕೋತಿದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಸರ್?
ಇಲ್ಲಿ ನನ್ನ ಒಂದು ಕಳೆದ ಹಲವಾರು ತಿಂಗಳ ಘಟನೆ ನೋಡಿದಾಗ ಅಧಿಕೃತ ವಿರೋಧ ಪಕ್ಷವಾಗಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಈ ಒಂದು ಕೋವಿಡ್ನ ಅನಾಹುತಗಳ ಹಿನ್ನೆಲೆಯಲ್ಲಿ ಸರ್ಕಾರ ತೆಗೆದುಕೊಂಡಂಥ ಕಾರ್ಯಕ್ರಮಗಳಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿಯಾಗಿದೆ ಅಂತಕ್ಕಂಥ ಪ್ರಚಾರ ಮಾಡಿದ್ದು ಬಿಟ್ಟರೆ
ಹಾಂ ಸರ್, ಹ್ಞೂ ಹ್ಞೂ
ಯಾವುದೇ ರೀತಿಯಲ್ಲಿ ಸರ್ಕಾರಕ್ಕೆ ಒಳ್ಳೆಯ ಮಾರ್ಗದಲ್ಲಿ ಯಾವ ರೀತಿ ಹೋಗಬೇಕು ಅಂತ ಹೇಳಿ ಸಕಾರಾತ್ಮಕವಾದಂಥ ರೀತಿಯ ಸಲಹೆಗಳನ್ನು ಕೊಡಲಿಲ್ಲ.
ಹ್ಞೂ ಹ್ಞೂ
ನಾನು ವೈಯಕ್ತಿಕವಾಗಿ ಹೇಳೋದಾದರೆ ಇಲ್ಲಿ ಪ್ರಶ್ನೆ ನಮಗೆ ಅಲ್ಲ, ಈಗ ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮ ನಾವು ಕೊಟ್ಟಾಗ ಕೆಲವು ಲೋಪದೋಷಗಳು ಇದ್ದೇ ಇರುತ್ತೆ.
ಪ್ಲೀಸ್. ಹಾಂ ಸರ್. ಹ್ಞೂ ಹ್ಞೂ
ಇಂಥ ಕೆಟ್ಟ ಪರಿಸ್ಥಿತಿನಲ್ಲಿ ನಾವು ಮತ್ತೆ ಈ ಇಶ್ಯೂಗಳನ್ನು ಬೇರೆ ರೀತಿಯಲ್ಲಿ ಡೈವರ್ಟ್ ಮಾಡಿ ಕೇವಲ ಪ್ರಚಾರಕ್ಕೆ ನಾವು ಟೀಕೆ ಮಾಡ್ತಕ್ಕಂಥದ್ದಕ್ಕೆ ಹೋದರೆ ಇನ್ನೂ ಅನಾಹುತ ಎದುರಿಸಬೇಕಾಗತ್ತೆ.
ಹ್ಞೂ ಹ್ಞೂ
ಅದು ಮುಂದೆ ಮಾತನಾಡಲಿಕ್ಕೆ ಅವಕಾಶಗಳಿದೆ.
ಹ್ಞೂ ಹ್ಞೂ
ಆದರೆ ಇವತ್ತು ಒಂದು ಅಧಿಕೃತ ವಿರೋಧ ಪಕ್ಷವಾಗಿ ಸರ್ಕಾರ ಪ್ರಾಕ್ಟಿಕಲಿ ಯಾವ ರೀತಿ ಹೋಗಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂಥವ್ರ ಕಡೆ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ನಾವು ಅವ್ರು ಮಾಡಿದ್ದೆಲ್ಲ ತಪ್ಪು ಅಂತೇಳಿ ಟೀಕೆ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಜನಗಳ ಸಮಸ್ಯೆ ಬಗೆಹರಿಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಉದಾಹರಣೆಗೆ ಬಿಗಿನಿಂಗೇ ಹೇಳಿದೆ, ನಾನು ಒಂದು ಸರ್ಕಾರಕ್ಕೆ ನೀವು ಕೊರೋನಾ ಪಾಸಿಟಿವ್ ಬಂದ ತಕ್ಷಣ ಅವ್ರ ಮನೆ ಮುಂದೆ ಪೊಲೀಸ್ ಸೈರನ್ ಹಾಕೊಂಡು ಹೋಗೋದು, ಆಂಬುಲೆನ್ಸ್ ತಗೊಂಡು ಹೋಗೋದು, ಅವ್ರನ್ನ ರಾತ್ರೋರಾತ್ರಿ ಎತ್ತಾಕೊಂಡು ಹೋಗೋದು, ಇಲ್ಲ ಅವ್ರ ಮನೆ ಮುಂದೆ ಕೊರೋನಾ ಪೇಷಂಟ್ ಅಂತೇಳಿ ಒಳ್ಳೆ ಕೈದಿಗಳ ಮನೆ ಮುಂದೆ ಬೋರ್ಡ್ ಹಾಕ್ದಂಗೆ ಬೋರ್ಡ್ ಹಾಕ್ತಕ್ಕಂಥದ್ದು, ಇಂಥದನ್ನೆಲ್ಲ ಮಾಡಬೇಡಿ ಅಂತ ಹೇಳಿದೆ.
ಹಾಂ ಸರ್. ಹ್ಞೂ
ಗಾಬರಿ ಹುಟ್ಟಿಸ್ಬೇಡಿ, ಆ ಸುತ್ತಮುತ್ತ ಇರ್ತಕ್ಕಂಥವ್ರು ಗಾಬರಿ ಹುಟ್ಟಿಸ್ಬೇಡಿ. ಹಾಗೆ ಹಲವಾರು ರೀತಿಯ ಹಂತ ಹಂತವಾಗಿ ನೀವು ನನ್ನ ಕಳೆದ 3 ತಿಂಗಳ ಕೆಲವು ಸಲಹೆ ಕೊಟ್ಟಿರ್ತಕ್ಕಂಥ ಮಾಹಿತಿಗಳನ್ನ ನೀವು ತೆಗೆದ್ರೆ ನಾನು ಎಂದೂ ಸಹ ಸರ್ಕಾರದ ಬಗ್ಗೆ ಈಗ ಟೀಕೆ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ
ನಾನು ಇದು ಟೀಕೆ ಮಾಡೋ ಸಮಯ ಅಲ್ಲ.
ಹ್ಞೂ ಹ್ಞೂ
ಸರ್ಕಾರದಿಂದ ಜನಗಳ ಕಷ್ಟಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಸರ್ಕಾರ ಅಂತಕ್ಕಂಥ ಒಂದು ಪಾಸಿಟಿವ್ ಡೈರೆಕ್ಷನ್ನ ಸಲಹೆಗಳನ್ನು ಕೊಡ್ತಕ್ಕಂಥದ್ದು ನಮಗೂ ಅಷ್ಟೇ ಜವಾಬ್ದಾರಿ ಇದೆ ವಿರೋಧ ಪಕ್ಷದಲ್ಲಿ ಕೂತು ಕೆಲಸ ಮಾಡಬೇಕಾದ್ರೆ.
ಬಟ್ ಈ vidyagama ಕಾನ್ಸೆಪ್ಟ್ ನಿಮ್ಗೆ ಬಹಳ ನೋವು ತಂದಿರುತ್ತೆ ಅನ್ಸುತ್ತೆ ಸರ್. Because ನೀವು ನೇರವಾಗಿ ಡಿಕ್ಲೇರ್ ಮಾಡ್ತೀರಿ, ಇದು ಮಾಡದೆ ಹೋದರೆ ಡೆಡ್ಲೈನ್ ಕೊಟ್ಟು ಮಂಗಳವಾರದಿಂದ ಧರಣಿ ಮಾಡ್ತೀನಿ ಅಂದಾಗ I think ನೀವು ಕೂಡ ತುಂಬ ಅದನ್ನು ತುಂಬ ಬೇಜಾರು ಮತ್ತು ಬ್ಯಾಡ್ ಫೆಲ್ಟ್ ಮಾಡಿದ್ದೀರಿ ಅನ್ಸುತ್ತೆ.
ಆ ನಿಟ್ಟಿನಲ್ಲಿ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಇಲ್ಲ ಇಲ್ಲ, ಅದು ನೋವ ನಿಜಕ್ಕೂ ನೋವಾಗ್ತಕ್ಕಂಥ ಸಂಗತಿ. vidyagama ಕಾರ್ಯಕ್ರಮ ಅವರು ಒಳ್ಳೆ ದೃಷ್ಟಿನಲ್ಲಿ ಶಿಕ್ಷಣ ಸಚಿವರು ಮಾಡಿರ್ಬೋದು, ಆದರೆ ಸರಿಯಾದ ರೀತಿಯ ಅದಕ್ಕೆ ಪ್ರಿಲಿಮಿನರಿ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಕೊಟ್ಕೊಳ್ಳಿಲ್ಲ.
ಹ್ಞೂ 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 ಹ್ಞೂ
ಅದು ಹೋಗಲಿ. ಈಗ ಆ ಶಿಕ್ಷಕರು ಮರಣ ಹೊಂದಿರತಕ್ಕಂಥದ್ದೇನಿದೆ, ನನ್ನ ಹತ್ರ ಮಾಹಿತಿನೇ ಇಲ್ಲ ಅಂತ ಹೇಳ್ತಾರೆ ಬೆಳಗ್ಗೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಹೇಳ್ತಾರೆ 47 ಲಕ್ಷ ಮಕ್ಕಳು ಇವತ್ತು ಈ ಒಂದು vidyagama ಕಾರ್ಯಕ್ರಮದಿಂದ ಪ್ರಯೋಜನ ಪಡೆದಿದ್ದಾರೆ ಅಂತ ಹೇಳಿಕೆ ಕೊಟ್ಟರು.
ಹ್ಞೂ
47 ಲಕ್ಷ ಜನ ಮಕ್ಕಳು vidyagama ಯೋಜನೆ ಒಳಗೆ ಪ್ರಯೋಜನ ಪಡೆದಿದ್ದೀವಿ ಅಂತ ಮಾಹಿತಿ ಸರ್ಕಾರಕ್ಕಿದ್ರೆ, ಹಾಗಿದ್ರೆ ಇಲ್ಲಿ ಶಿಕ್ಷಕರು ಮರಣ ಹೊಂದಿದಾರಲ್ಲ ಕೊರೋನಾದಿಂದ, ಅವ್ರ ಮಾಹಿತಿ ನಮ್ಮ ಮುಂದೆ ಇಲ್ಲ.
ಹ್ಞೂ ಹೌದು,
ಇದನ್ನು ಭಾಳ ಕಾನ್ಫಿಡೆಂಟಲ್ಲಿ ಹೇಳಿದ್ರು ಶಿಕ್ಷಣ ಸಚಿವರು.
ಹ್ಞೂ ಹ್ಞೂ
ನಾವೊಂದು ಕಮಿಟಿ ಮಾಡ್ತೀವಿ, ಆ ಕಮಿಟಿಯವರು ಮಾಹಿತಿ ಕೊಡಲಿ, ಎಷ್ಟು ಜನ ಇದರಿಂದ vidyagama ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ದರಿಂದ ಸತ್ತಿದ್ದಾರೆ ಶಿಕ್ಷಕರು, ಆಮೇಲೆ ತೀರ್ಮಾನ ಮಾಡ್ತೀವಿ ಇದ್ರ ಬಗ್ಗೆ ಅಂತಕ್ಕಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟುಬಿಟ್ರು.
ಹ್ಞೂ ಹಾಂ ಸರ್.
ಇದೇ ಒಬ್ಬ ಜವಾಬ್ದಾರಿಯುತವಂಥ ಮಂತ್ರಿಗಳು ಸಾರ್ವಜನಿಕವಾಗಿ ಏನಾದರೂ ಒಂದು ವಿಷಯವನ್ನು ಇಡೋದಾದರೆ ಕರೆಕ್ಟಾಗಿ ಜನಗಳನ್ನು ಇವತ್ತು ನಂಬಿಕೆ ಬರ್ತಕ್ಕಂಥ ರೀತಿಯಲ್ಲಿ, ಜನಕ್ಕೆ ವಿಶ್ವಾಸ ಮೂಡ್ತಕ್ಕಂಥ ರೀತಿಯಲ್ಲಿ ಅವರ ಹೇಳಿಕೆಗಳಿರಬೇಕು, ವಾಸ್ತವಾಂಶ ಅರಿಬೇಕು. ಈಗ ಆಯ್ತಪ್ಪ, ಈಗ ಅವ್ರ ಹತ್ರ ಮಾಹಿತಿ ಇಲ್ಲ, ಮಾಹಿತಿ ಪಡೆಯೋವರೆಗೂ ಮುಂದುವರಿಸ್ತೀವಿ ಅಂತ ಹೇಳೋದು ಸರಿನೋ?
ಹ್ಞೂ
ಇಲ್ಲ, ನಮ್ಮ ಹತ್ರ ಮಾಹಿತಿ ಇಲ್ಲ, ಆದರೂ ಜನಗಳ ಮತ್ತು ಶಿಕ್ಷಕರ ಅವರ ನೋವಿಗೆ ಸರ್ಕಾರ ಸ್ಪಂದಿಸಿ ನಿಲ್ಲಿಸ್ತೀವಿ, ಇದರ ಮಾಹಿತಿಗಳು ತಗೊಂಡು ಮುಂದೆ ಏನು ಮಾಡಬೇಕು ಅನ್ನೋ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದರೆ ಜನ ಮೆಚ್ಕೋತಾರೆ.
ಹ್ಞೂ ಹಾಂ
ಇದು ಮಾಡಬೇಕು ಸರ್ಕಾರ, ಈ ನಿಟ್ಟಿನಲ್ಲಿ ಹೋಗಬೇಕು ಅನ್ನೋದು ನಾನು ಸರ್ಕಾರಕ್ಕೆ ಈಗಲೂ ಸಲಹೆ ಕೊಡ್ತೀನಿ.
ಸರ್, ಆ ಶಿಕ್ಷಕರ ಜೀವ ಇಲ್ಲ ಈಗ. ರಾಜ್ಯಾದ್ಯಂತ ಎಲ್ಲ ಭಾಗದಲ್ಲೂ ಕೂಡ News18 ನನ್ನ ಕೊಲೀಗ್ಸ್ ಎಲ್ಲ ಹೋಗಿ ಅವ್ರ ಮನೇಲಿ ಮಾತಾಡಿಸಿದಾಗ ಸರ್ ತುಂಬ ಕಣ್ಣೀರು ಹಾಕ್ತಿದ್ದಾರೆ, ಮುಂದೆ ಬದುಕು ಹೇಗೆ ಅಂತ ಗೊತ್ತಿಲ್ಲ, ಡಾಟ್ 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 ಕ್ವಶನ್ ಮಾರ್ಕಲ್ಲಿದೆ, ಯಾವುದೇ ರೀತಿಯ ಹಣಕಾಸಿನ ನೆರವಿಲ್ಲ, ಮಕ್ಕಳು ಓದ್ತಿದ್ದಾರೆ, ಇನ್ನೊಂದು ಕಡೆ ಹ್ಯಾಂಡಿಕ್ಯಾಪ್ ಮಕ್ಕಳುಗಳಿದ್ದಾರೆ, ಮುಂದೇನು ಅಂತ ಕಾಡ್ತಾ ಇದೆ ಸರ್ ಅವರೆಲ್ಲರಿಗೂ.
ನಾನು ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಮನವಿ ಮಾಡ್ತೇನೆ.
ಪ್ಲೀಸ್.
ತಾವು ಹಲವಾರು ರೀತಿಯಲ್ಲಿ ಕೆಲವು ಬಾರಿ ಸ್ಪಂದಿಸಿದ್ದೀರಿ ಮುಖ್ಯಮಂತ್ರಿಗಳು.
ಹ್ಞೂ ಹ್ಞೂ
ನಾನು ಈಗಲೂ ಹೇಳ್ತಕ್ಕಂಥದ್ದು, ಈ ಇದು ನಮ್ಮ ಕೊರೋನಾ ವಾರಿಯರ್ಸ್ ಏನಿದ್ದಾರೆ ಅವರ ಕೆಟಗರಿಗಳನ್ನು ನೀವೇನು ಘೋಷಣೆ ಮಾಡಿದ್ರಿ, ಶಿಕ್ಷಕರನ್ನ ಅದರಿಂದ ಹೊರತುಪಡಿಸಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಶಿಕ್ಷಕರುಗಳು ಈ ಒಂದು vidyagama ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ಮರಣ ಹೊಂದಿರತಕ್ಕಂಥದ್ದೇನಿದೆ ಆ ಕುಟುಂಬಗಳನ್ನು ಇವತ್ತು ಈ ವಾರಿಯರ್ಸ್ ಅಕೌಂಟ್ನಲ್ಲಿ ನೀವು ಕೆಟಗರಿಗೆ ತಂದು ಆ ಕುಟುಂಬಕ್ಕೆ ಆರ್ಥಿಕ ನೆರವನ್ನು 30 ಲಕ್ಷ ಏನೋ ನೀವೇನು ಘೋಷಣೆ ಮಾಡಿದ್ದೀರಿ, ಆ 30 ಲಕ್ಷ ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದು ಮತ್ತು ಆ ಕುಟುಂಬದಲ್ಲಿ ಯಾರಿಗಾದರೂ ಒಬ್ಬರಿಗೆ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದನ್ನು ತೀರ್ಮಾನಕ್ಕೆ ಬನ್ನಿ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಆ ಕುಟುಂಬ ಬೀದಿ ಪಾಲಾಗಬಾರ್ದು, ಅನಾಥರಾಗಬಾರ್ದು ಆ ಮಕ್ಕಳು.
ಟ್ರೂ, ಹೌದು ಸರ್.
ನಾನು ನೋಡಿದೆ ಟಿವಿಗಳಲ್ಲಿ ಕೆಲವು ವಿಕಲಚೇತನ ಮಕ್ಕಳನ್ನ ತೋರಿಸಿದ್ರಿ.
ಹ್ಞೂ ಹ್ಞೂ
ಈಗ ಒಂದು ಕುಟುಂಬದಲ್ಲಿ ತಂದೆ ತಾಯಿ ಇಬ್ಬರು ಶಿಕ್ಷಕರಿದ್ರು, ಇಬ್ಬರು ತೀರ್ಕೊಂಡು ಹೋಗಿದ್ದಾರೆ, ಒಂದು ಮಗು ಉಳ್ಕೊಂಡಿದೆ.
ಹ್ಞೂ ಹೌದು
ಈಗ ಆ ಮಗು ಅನಾಥವಾಗಿದೆ. ಆ ಮಗುವಿನ ಪರಿಸ್ಥಿತಿ ಏನು, ಅದು ಯಾರು ಸಾಕೋರು ಈಗ?
ಹೌದು.
ಇದೆಲ್ಲವನ್ನ ಸರ್ಕಾರ ಗಮನ ಹರಿಸಬೇಕಾಗ್ತದೆ. ಆ ಮಾಹಿತಿಗಳನ್ನು ತಗೊಂಡು ಇವತ್ತು ಯಾರು ಇವತ್ತು ಸಂಕಷ್ಟಕ್ಕೊಳಗಾಗಿದ್ದಾರೆ ಆ ಕುಟುಂಬಕ್ಕೆ ಆರ್ಥಿಕ ನೆರವು ಮತ್ತು ಸರ್ಕಾರದ ಒಂದು ಉದ್ಯೋಗ ಎರಡನ್ನೂ ಕೊಡ್ತಕ್ಕಂಥ ನಿರ್ಧಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ತೀನಿ.
ಹ್ಞೂ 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 ಸರ್, ಕೊನೆಯದಾಗಿ ಈ ಪ್ರಶ್ನೆ, ನೀವಾಗಲಿ ಅಥವಾ ಯಾವುದೇ ಜನನಾಯಕರಾಗಲಿ ಯಾರೋ ಬಂದು ದಯವಿಟ್ಟು ಕರೋನಾ ಮಾರ್ಗಸೂಚಿ ಇದೆ ಅದನ್ನು ಅನುಸರಿಸಿ ಅಂತ ಜನನಾಯಕರು ಹೇಳ್ತಾನೆ ಇರ್ತಾರೆ. ಆದ್ರೆ ಏನೇನೋ ದೊಡ್ಡ ದೊಡ್ಡ ಸಮಾವೇಶಗಳು ನಡೆಯುತ್ತೆ, ಯಾರ್ಯಾರೋ ಜನ ಬರ್ತಾರೆ, ಅಲ್ಲಿ ಎಲ್ಲೋ ಈ ಸಾಮಾಜಿಕ ಅಂತರ, ಮಾಸ್ಕು ಇವೆಲ್ಲ ಮರ್ತೋಗ್ಬಿಡುತ್ತಲ್ಲ, ಯಾಕೆ ಹಿಂಗೆ? ಇನ್ನೊಬ್ರಿಗೆ ಹೇಳೋರೆ ಹಿಂಗೆ ತಪ್ಪು ಮಾಡ್ಬಿಡ್ತಾರಲ್ಲ, ಯಾಕೆ ಹಿಂಗೆ ಆಗೋಗ್ತಾ ಇದೆ ಸರ್?
ಇಲ್ಲ, ತುಂಬ ಕಷ್ಟ ಇದೆ. ನಾನು ಅದಕ್ಕೆ ಹೇಳಿದೆ, ಈಗ ನೋಡಿ ಚುನಾವಣೆ ಡಿಕ್ಲೇರ್ ಮಾಡಿದ್ದಾರೆ.
ಹ್ಞೂ
ನಾನು ಮೊನ್ನೆ ಹೇಳಿದೆ, ಇಂಥ ಪರಿಸ್ಥಿತಿನಲ್ಲಿ ಚುನಾವಣೆ ಅವಶ್ಯಕತೆ ಇತ್ತ ಅಂತ.
ಹ್ಞೂ ಹ್ಞೂ
ಈಗ ಬಿಹಾರದಲ್ಲಿ ಅಲ್ಲಿ ಸಾರ್ವತ್ರಿಕ ಚುನಾವಣೆ ಡಿಕ್ಲೇರ್ ಆಗಿದೆ. ಈಗ ಸಭೆಗಳು ಅಂದಾಗ ನೀವು ರಿಸ್ಟ್ರಿಕ್ಟ್ ಮಾಡಲಿಕ್ಕಾಗೋದಿಲ್ಲ. ಚುನಾವಣಾ ಆಯೋಗದವರು ನೀವು 100 ಜನದ ಮೇಲೆ ಸೇರಬಾರ್ದು, 50 ಜನದ ಮೇಲೆ ಸೇರಬಾರ್ದು ಅಂತ ಅವರು ಆದೇಶ ಮಾಡಿರ್ಬೋದು.
ಹಾಂ
ಆದರೆ ನಾವೊಂದು ಹಳ್ಳಿಗೆ ಹೋದರೆ ಒಂದು 500 ಜನ ಮುತ್ಕೋತಾರೆ.
ಹ್ಞೂ ಹ್ಞೂ
ಇತ್ತೀಚಿನ ದಿನಗಳಲ್ಲಿ ಈ ಟೆಲಿಫೋನ್ನಲ್ಲಿ, ನಿಮ್ಮ ಮೊಬೈಲ್ ಫೋನ್ಗಳಲ್ಲಿ ಫೋಟೋ ತಗೊಳ್ಳೋ ಸಿಸ್ಟಮ್ ಬೇರೆ ಬಂದುಬಿಟ್ಟಿದೆ.
ಸೆಲ್ಫಿ.
ಎಲ್ಲರಿಗೂ ಫೋಟೋ ತಗೋಬೇಕು ಅಂತ ಬಂದು ನೂಕು ನೂಕಲ್ಲಿ ಬಂದು ನಿಂತ್ಕೋತಾರೆ.
ಹ್ಞೂ
ಕಂಟ್ರೋಲ್ ಇಲ್ಲ ಅಲ್ಲಿ. ಈ ಚುನಾವಣೆ ನಡೆಸಿದ್ದೇ ಮೊದಲನೇ ತಪ್ಪು, ಈಗ ಘೋಷಣೆ ಆಗಿದ್ದು ನನ್ನ ಅಭಿಪ್ರಾಯದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಮಾಡಿಬಿಟ್ಟಿದ್ದಾರೆ. ಈಗ ಈ ಚುನಾವಣೆ ಪರಿಸ್ಥಿತಿ, ಚುನಾವಣೆ ಪೀರಿಯಡ್ನಲ್ಲಿ ತಾವೇನು ಹೇಳಿದ್ರಿ, ಈ ಮಾಸ್ಕ್ ಹಾಕೊಳ್ತಕ್ಕಂಥದ್ದು ಮಗದೊಂದು ನಾವೇ ದಿನ ಏನು ಅಡ್ವೈಸ್ ಮಾಡ್ತೀವಿ, ನಾವೇ ಅದನ್ನು ಪಾಲಿಸ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ನಾವು ಆ ರೀತಿ ಹೊರಟಿದ್ದೇವೆ.
ಹ್ಞೂ ಹ್ಞೂ
ಅದರಿಂದ ಇವತ್ತು ನಾನು ಈಗಲೂ ಸಹ ಸಾರ್ವಜನಿಕರಿಗೆ ಹೇಳೋದು, ಚುನಾವಣೆ ನಡೆಯತಕ್ಕಂಥ ಪ್ರದೇಶದಲ್ಲೂ ಹೇಳೋದು, ಮನವಿ ಮಾಡ್ತೇನೆ, ಇದು ಕೊರೋನಾದ್ದು ಯಾವ ರೀತಿ ಯಾರಿಗೆ ಅಟ್ಯಾಕ್ ಆಗುತ್ತೆ ಅನ್ನೋದು ನಾವು ಯಾರೂ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ.
ಹಾಂ ಸರ್, ಹ್ಞೂ ಹೌದು.
ದಯವಿಟ್ಟು ಎಚ್ಚರಿಕೆಯಿಂದ ಇರಬೇಕು. ಅದ್ರ ಜೊತೆಗೆ ಇವತ್ತಿನ ಸಭೆ ಸಮಾರಂಭಗಳಲ್ಲೂ ತುಂಬ ಮುಂಜಾಗ್ರತೆ ಕ್ರಮ ತಗೊಳ್ಳಿ.
ಹ್ಞೂ ಹ್ಞೂ
ಇವತ್ತು ಸರ್ಕಾರದ ಕೆಲವು ಗೈಡ್ಲೈನ್ಸ್ ಏನು ಕೊಟ್ಟಿದ್ದಾರೆ, ಕೊರೋನಾವನ್ನು ಇವತ್ತು ಸ್ವಲ್ಪ ತಡೀಲಿಕ್ಕೆ ಅವಕಾಶ ಇರೋದು ಮಾಸ್ಕ್ ಒಂದೇ.
ಹ್ಞೂ ಕರೆಕ್ಟು.
ಆ ಮಾಸ್ಕನ್ನು ಸರಿಯಾದ ರೀತಿ ಧರಿಸಬೇಕು. ಯಾಕೆಂದರೆ ನಾನು ರಸ್ತೆಯಲ್ಲಿ ಹೋಗ್ಬೇಕಾದ್ರೂ ನೋಡ್ತೀನಿ.
ಹ್ಞೂ ಹ್ಞೂ
ಈಗ ನಾನು ಇಲ್ಲಿಗೆ ಯಾತಕ್ಕೆ ಸ್ವಲ್ಪ ಗಡ್ಡದ ಹತ್ರ ಹಾಕಿದ್ದೀನಿ ಅಂದರೆ ನನ್ನ ವಾಯ್ಸ್ ಕೇಳಲ್ಲ ಅಂತೇಳಿ ಸ್ವಲ್ಪ ಡೌನ್ ಮಾಡಿ ಅಂತ ಹೇಳಿ ನಿಮ್ಮ ಸ್ನೇಹಿತರುಗಳು ಹೇಳಿದ್ರಿಂದ ಕಡಿಮೆ ಇಟ್ಟಿದ್ದೀನಿ.
ಕೇಳಿಸ್ಬೇಕಲ್ಲ. I can understand, ಅರ್ಥ ಆಯಿತು ಸರ್, ಕರೆಕ್ಟು.
ನಾನಂತೂ ಈಗ ಕಾರಲ್ಲಿ ಕೂತಿದ್ದಾಗಲೂ ಸಂಪೂರ್ಣವಾಗಿ ಹಾಕಿರ್ತೀನಿ.
ಹಾಂ
ಈಗ ರಸ್ತೆಗಳಲ್ಲಿ ನೋಡ್ತೀನಿ, ಅಲ್ಲಿ ರಸ್ತೆಗಳಲ್ಲಿ ಇದು ಮಾಸ್ಕ್ ಹಾಕಿರ್ತಾರೆ, ಮೂಗಿನ ಕೆಳಗಿರ್ತದೆ.
ಹ್ಞೂ ಹ್ಞೂ ಭಯ ಇಲ್ವಾ ಸರ್ ಅವರೆಲ್ಲರಿಗೂ?
ಅದು ಕಷ್ಟನೂ ಇದೆ, ನಾನು ಹೇಳ್ತೀನಿ. ಯಾಕೆಂದರೆ 24 ಗಂಟೆ ನಾವು ಕವರ್ ಮಾಡಿದ್ರೆ ಉಸಿರಾಡ್ಲಿಕ್ಕೆ ಕಷ್ಟ ಇದೆ, ಅದು ಒಪ್ಕೋತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆದರೆ ಆದಷ್ಟು ಸಹ ನೀವು ಸಂಪೂರ್ಣವಾಗಿ ನೀವು ಮಾಸ್ಕನ್ನು ಧರಿಸ್ತಕ್ಕಂಥದ್ದು ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಅದು ಒಂದೇ ನಮಗೆ ದೊಡ್ಡ ಮೆಡಿಸನ್ನು. ಜನಗಳಿಗೆ ಮನವಿ ಮಾಡ್ತೇನೆ, ಅದರಲ್ಲಿ ಯಾರು ಹುಡುಗಾಟಿಕೆ ಮಾಡ್ಕೊಬೇಡಿ.
ಎಸ್. ಹ್ಞೂ
ಮಾಸ್ಕ್ ಹಾಕ್ತಕ್ಕಂಥದ್ರಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಮಾಡ್ಕೊಳ್ಳಿ ಅಂತ ಮನವಿ ಮಾಡ್ತೀನಿ.
Thank you so much sir, News18 ಜೊತೆ ಮಾತಾಡಿದ್ದಕ್ಕೆ, ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ ಮತ್ತು ಸರ್ಕಾರಕ್ಕೂ ಕೂಡ ಹಲವಾರು ಸಲಹೆಗಳನ್ನು ಕೊಟ್ಟಿದ್ದಕ್ಕೆ.
Thank you, thank you, thank you.
ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ HD Kumaraswamy ಅವರು ತಮ್ಮ ಅನಿಸಿಕೆಯನ್ನು ಸರ್ಕಾರಕ್ಕೆ ಕೊಡಬೇಕಾದಂಥ ಎಲ್ಲ ಮಾಹಿತಿಯನ್ನು ಕೂಡ ಈ ಮೂಲಕ ಕೊಟ್ಟು, ಜೊತೆಗೆ ಈ ನಿರ್ಧಾರ ಏನು ಸ್ಥಗಿತಗೊಳಿಸಿದ್ದಾರೆ ವಿದ್ಯಾಗಮವನ್ನು, ಅದಕ್ಕೂ ಕೂಡ ಒಂದು ಸ್ವಾಗತ ಮಾಡುವಂಥ ಮಾತುಗಳನ್ನು ಆಡಿದ್ರು.
ನಮಸ್ತೆ.
news18kannada.comನಲ್ಲಿ ನಿರಂತರವಾಗಿ ಎಲ್ಲ ಅಪ್ಡೇಟ್ಸ್ಗಳನ್ನು ಕೂಡ ನಾವಂತೂ ಅಪ್ಡೇಟ್ ಮಾಡ್ತಿರ್ತೀವಿ. ನೀವು ಅದನ್ನು ಯಾವುದೇ ಸಂದರ್ಭದಲ್ಲಿ ಎಲ್ಲಿ ಕೂತರೂ ಕೂಡ ಆಕ್ಸೆಸ್ ಮಾಡ್ಬೋದು. ಪ್ರತಿಯೊಂದು ಸುದ್ದಿಯನ್ನು ಕೂಡ ಇದ್ದೇ ಇರುತ್ತೆ news18kannada.comನಲ್ಲಿ. ನ್ಯೂಸ್ ಮುಂದುವರಿಸ್ತೀನಿ ಒಂದು ಚಿಕ್ಕ ಬ್ರೇಕ್ ಆದಮೇಲೆ, ಎಲ್ಲೂ ಹೋಗದೆ ಕಾಯ್ತಾ.